ಇವತ್ತಿನ ಸಂಚಿಕೆಯಲ್ಲಿ ಮನೆ ಮುಂದೆ ಲೈಟ್ ಡೆಕೋರೇಷನ್ ಹಾಗೆ ಸೌಂಡ್ ಡೆಕೋರೇಷನ್ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದಾರೆ. ಅಷ್ಟೊತ್ತಿಗೆ ಕಂಟಿ ಹೇಳ್ತಾನೆ ಸಾಂಗ್ ಹಾಕಿ ಅಂತ. ಅದಕ್ಕೆ ಬುಲ್ಲಿ ಹೇಳ್ತಾನೆ, ಹಾಗಾದರೆ ಬ್ಯಾಂಗಲ್ ಬಂಗಾರಿ ಹಾಕೋಣ ಅಂತ. ಬೇಡ, ಶುಭ ಕಾರ್ಯ ಕಣೋ, ಫಸ್ಟ್ ಯಾವ್ದಾದ್ರು ದೇವ್ರ ಸಾಂಗ್ ಹಾಕಿ ಅಂತ. ಮಯೂರ ಅಷ್ಟೊತ್ತಿಗೆ ಗಣಪತಿ ಸಾಂಗ್ ಹಾಕ್ತಾನೆ. ಹಾಕ್ಕೊಂಡವರೆಲ್ಲ ಡ್ಯಾನ್ಸ್ ಮಾಡ್ತಿರ್ತಾರೆ. ಇಷ್ಟೊತ್ತಿಗೆ ಅಲ್ಲಿ ಕಾತ್ಯಾಯಿನಿ ಬರ್ತಾಳೆ, ಮುತ್ತು ಅತ್ತೆ. ಮುತ್ತು ಅತ್ತೆ ಬಂದು ಹಾಗೆ ಮುತ್ತುದ ಅತ್ತೆ ಮಗಳೂ, ಇವರೇನು ಮನೆ ಮುಂದೆ ಎಲ್ಲ ಲೈಟ್ ಹಾಕ್ಕೊಂಡಿದ್ದಾರೆ, ಏನು ವಿಶೇಷ ಇದೆ, ಏನಾದ್ರು ಮುತ್ತುಗೇನಾದ್ರು ಮದುವೆ ಫಿಕ್ಸ್ ಆಯಿತಾ ಅಂತ ಯೋಚನೆ ಮಾಡ್ತಿರ್ತಾರೆ. ಆವಾಗ ಕಾತ್ಯಾಯಿನಿ ಮಗಳು ಹೇಳ್ತಾರೆ, ಇಲ್ಲ ಅಮ್ಮ, ಹಾಗೇನಾದ್ರು ಇದ್ದರೆ ನನಗೆ ಹೇಳ್ತಿದ್ರು ತಾನೇ, ನನಗೆ ಗೊತ್ತಾಗ್ತಿತ್ತು ತಾನೇ ಅಂತ. ಅಷ್ಟೊತ್ತಿಗೆ ಕಾತ್ಯಾಯಿನಿ ಹೇಳ್ತಾಳೆ, ಹೌದೌದು, ನಿನಗೆ ಅವ್ರ ಮನೇಲಿ ನಡೆಯೋ ಎಲ್ಲ ವಿಚಾರನೂ ಗೊತ್ತಾಗುತ್ತೆ ಬಿಡು ಅಂತ ಹೇಳ್ತಾರೆ. ಆವಾಗ ದಾರಿಲೊಬ್ಬರು ಹೆಂಗಸು ಬಂದು, ಏನು ನಿಮ್ಮ ಅಣ್ಣನ ಮನೆ ಮುಂದೆ ಇಷ್ಟೆಲ್ಲ ಡೆಕೋರೇಷನ್ ಮಾಡ್ಕೊಂಡಿದ್ದಾರಲ್ಲ, ಏನು ವಿಶೇಷ ಅಂದಾಗ, ಅದ್ಯಾರು, ಅದು ಏನು ನಮ್ಮ ಅಣ್ಣನ ಮನೆ ಅಲ್ಲ, ಅದು ನಮ್ಮ ಮನೆ ಅಂತ ಹೇಳ್ತಾನೆ. ಆವಾಗ ಅವಳು ಹೇಳ್ತಾಳೆ, ಇದೇನಾದ್ರು ನಟರಾಜ್ ಅಣ್ಣಂಗೆ ಗೊತ್ತಾದರೆ ಸರಿ ಆಗಲ್ಲ ಅಂತ ಹೇಳ್ತಾನೆ. ಫಸ್ಟು ಕೋರ್ಟಲ್ಲಿ ನಡೀತಿದೆ, ಅವಾಗ ನಿಮಗೆಲ್ಲ ಗೊತ್ತಾಗುತ್ತೆ ಅದು ಯಾರಿಗೆ ಮನೆ ಸೇರೋದು ಅಂತ, ನಿನ್ನ ಹತ್ರ ಯಾರು ಮಾತಾಡೋಕ್ಕಾಗುತ್ತೆ ಅಂತ ಅವಳು ಸೀದಾ ಹೋಗ್ತಾಳೆ. ಅಷ್ಟೊತ್ತಿಗೆ ಕಾತ್ಯಾಯಿನಿ ಮಗಳಿಗೆ ಹೇಳ್ತಾಳೆ, ಹೋಗು ತಿಳ್ಕೊಂಬ ಏನು ನಡೀತಿದೆ ಅಂತ. ಅವಳು, ನನಗೆ ನಿದ್ದೆ ಬರ್ತಿದೆ ಅಮ್ಮ, ನೀನೇ ತಾನೇ ಅವ್ರ ಮನೆಗೆ ಹೋದರೆ ಏನಿಲ್ಲ ಕಾಲು ಮುರಿತೀನಿ ಅಂತ ಹೇಳಿದ್ದು, ನಾನು ಹೋಗಲ್ಲ ಅಂತಾಳೆ. ಅಷ್ಟೊತ್ತಿಗೆ ನನ್ನ ಕಣ್ ತಪ್ಪಿಸಿ ಎಷ್ಟು ಸಲ ನೀನು ಹೋಗಿದ್ಯಾ ಹೇಳು, ಸುಮ್ಮನೆ ಹೋಗು, ಏನು ವಿಚಾರ ಅಂತ ತಿಳ್ಕೊಂಬ ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಕಾತ್ಯಾಯಿನಿ ಮಗಳು ಹೋಗ್ತಾ ಇರ್ತಾಳೆ. ಮನಸ್ಸಲ್ಲಿ ನನಗೆ ಗೊತ್ತಿಲ್ಲದೆ ಮಾವಂಗೇನಾದ್ರು ಹುಡುಗಿ ಫಿಕ್ಸ್ ಮಾಡಿದ್ರಾ ಅಂತ ಯೋಚನೆ ಮಾಡ್ಕೊಂಡು ಹೋಗ್ತಾ ಇರ್ತಾಳೆ. ಕಾತ್ಯಾಯಿನಿ ಕೇಳ್ತಾಳೆ, ಏನೇ ಯೋಚನೆ ಮಾಡ್ತಿದ್ಯಾ? ಏನೂ ಇಲ್ಲ ಅಮ್ಮ ಅಂತ ಮುತ್ತು ಮನೆ ಕಡೆ ಹೋಗ್ತಿರ್ತಾಳೆ.
ಕಾತ್ಯಾಯಿನಿ ಮಗಳು ಮುತ್ತು ಮನೆ ಹತ್ರ ಬಂದು, ಏನರೋ ಇಷ್ಟು ಜೋರಾಗಿ ಫಂಕ್ಷನ್ ಮಾಡ್ತಿದ್ದೀರಲ್ಲ, ಏನು ವಿಶೇಷ ಅಂದಾಗ ಮಯೂರ ಹೇಳ್ತಾರೆ, ನಮ್ಮ ಅಣ್ಣಂಗೆ ಮದುವೆ ಫಿಕ್ಸ್ ಆಯಿತು ಅಂತ. ಹೌದಾ, ಮದುವೆ ಫಿಕ್ಸ್ ಆಯಿತಾ, ಮತ್ತು ನನಗೊಂದು ಮಾತು ಹೇಳಲಿಲ್ಲ ಅಂದಾಗ, ನಾವ್ಯಾಕೆ ಹೇಳಬೇಕು, ಮದುವೆ ಫಿಕ್ಸ್ ಆಯಿತು ಅಂತ ಹೇಳ್ತಾರೆ. ಹಾಗಾದರೆ ಅವಳು ನನಗಿಂತ ಚೆನ್ನಾಗಿದ್ದಾಳ ಎಲ್ಲ ಹೇಳ್ತಾ ಇಷ್ಟು ಇರ್ತಾರೆ. ಅಷ್ಟೊತ್ತಿಗೆ ಮುತ್ತು ಬರ್ತಾನೆ. ಮುತ್ತು ಬಂದ ತಕ್ಷಣ ಕೇಳ್ತಾರೆ, ಮಾವ ಹುಡುಗಿ ಯಾರಣ್ಣ, ಹುಡುಗಿ ಯಾರು ಅಂತ ಕೇಳುವಾಗ ಅವನಿಗೆ ಕೇಳಿಸ್ತಾನೆ ಇರಲ್ಲ, ಸೌಂಡ್ ಜಾಸ್ತಿ ಇರುತ್ತೆ. ಏಯ್ ಸೌಂಡ್ ಸ್ವಲ್ಪ ಕಮ್ಮಿ ಇಡ್ರೋ, ಇವಳು ಏನು ಕೇಳ್ತಿದ್ದಾಳೆ ಗೊತ್ತೇ ಆಗ್ತಿಲ್ಲ ಅಂತ ಹೇಳ್ತಾಳೆ. ಅವಳು ಗಡಿ ಗಡಿ ಕೇಳ್ತಿರ್ತಾಳೆ, ಮುತ್ತು ಮಾವ ಹುಡುಗಿ ಹೇಗಿದ್ದಾಳೆ, ನಿನ್ನನ್ನು ಚೆನ್ನಾಗಿ ನೋಡ್ಕೊಳ್ತಾಳ, ಹಾಗೆ ಹೀಗೆ ಅಂತ ಕೇಳ್ತಾನೆ ಇರ್ತಾಳೆ. ಅಷ್ಟೊತ್ತಿಗೆ ಸೌಂಡ್ ಕಮ್ಮಿ ಇಡ್ರು, ಸೌಂಡ್ ಕಮ್ಮಿ ಇಡ್ರು ಅಂತ ಹೇಳಿದ ತಕ್ಷಣ ಲಾಸ್ಟಿಗೆ ಸೌಂಡನ್ನ ಕಮ್ಮಿ ಇಡ್ತಾರೆ.
ಸೌಂಡ್ ಕಮ್ಮಿ ಇಟ್ಟ ತಕ್ಷಣ ಮುತ್ತು ಕೇಳ್ತಾನೆ, ಏನೋ ಕೇಳ್ತಿದ್ದೆಲ್ಲ ಏನು ಅಂತ ಕಾತ್ಯಾಯಿನಿ ಮಗಳಿಗೆ ಕೇಳ್ತಾಳೆ. ಆವಾಗ ಅವಳು ಹೇಳ್ತಾಳೆ, ಏನು ಮಾವ ಒಂದು ಮಾತು ಹೇಳೋದೇ ಮದುವೆ ಆಗ್ತಿದೆಯಲ್ಲ, ನಿನಗೆ ಹೇಳಿದರೆ ಏನಾಗ್ತಿತ್ತು, ನಿನ್ನ ಗಂಟೇನಾದ್ರು ಹೋಗ್ತಿತ್ತಾ, ಸರಿ ಬಿಡು, ಇನ್ನು ನಾನು ನಿನಗೆ ಯಾವತ್ತೂ ಕಾಟ ಕೊಡಲ್ಲ ಅಂತ ಹೇಳ್ತಾಳೆ. ಆಗ ಮುತ್ತು ಹೇಳ್ತಾನೆ, ಅಯ್ಯೋ ನಂದಲ್ಲ ಕಣೆ ಮದುವೆ ಅಂದಾಗ. ಅವಾಗ ಅವಳು ಹೇಳ್ತಾಳೆ, ಹಾಗಾದ್ರೆ ಇದೆಲ್ಲ ಏನು ಅಂದಾಗ ಹರಿಯು ಮದುವೆ ಆಗಿ ಹುಡುಗಿನ ಕರ್ಕೊಂಬರ್ತಿದ್ದಾನೆ, ಅದಕ್ಕೆ ಈ ಅರೇಂಜ್ಮೆಂಟ್ ಅಂತೆಲ್ಲ ಹೇಳ್ತಾನೆ. ಆಗ ಮುತ್ತು ಹೇಳ್ತಾನೆ, ಯಾಕೆ ಮಯೂರ ಸರಿಯಾಗಿ ಅವಳಿಗೆ ಹೇಳೋದಲ್ಲ ಅಂದಾಗ ಮಯೂರ ಹೇಳ್ತಾರೆ, ಹಾಗೆ ಸುಮ್ಮನೆ ತಮಾಷೆ ಮಾಡಿದೆ ಅಣ್ಣ, ಅವಳು ಮುಖ ನೋಡಬೇಕಾಗಿತ್ತು ಹೆಂಗಾಗಿತ್ತು ಅಂತ. ಅಷ್ಟೊತ್ತಿಗೆ ಕಾತ್ಯಾಯಿನಿ ಮಗಳು ಕೇಳ್ತಾಳೆ, ಇದೇನು ಇಷ್ಟು ಸಡನ್ನಾಗಿ ನೀವೇ ಕದ್ದು ಮುಚ್ಚಿ ಮದುವೆ ಮಾಡಿ ಮುಗಿಸ್ಬಿಟ್ರಾ, ಓ ಯಾರಿಗಾರು ಗೊತ್ತಾದರೆ ಮದುವೆ ನಿಲ್ಲಿಸ್ತಾರೆ ಅಂತ ನೀವೇ ಮಾಡಿ ಮುಗಿಸಿದ್ರ ಅಂತ ಕೇಳ್ತಾರೆ. ಆವಾಗ ಮುತ್ತು ಹೇಳ್ತಾನೆ, ಇಲ್ಲ ನಮಗೂ ಗೊತ್ತಿರಲಿಲ್ಲ, ನಮಗೂ ಶಾಕ್ ಆಯಿತು ಫಸ್ಟು ಕೇಳಿದಾಗ, ಲವ್ ಮ್ಯಾರೇಜು ಹಾಗಾಗಿ ನಮಗೂ ಗೊತ್ತಾಗಿದ್ದು ಈಗನೇ ಅಂತ ಹೇಳ್ತಾನೆ. ಆವಾಗ ಮಯೂರ ಹೇಳ್ತಾನೆ, ನಮ್ಮನೆಗೂ ಮಹಾಲಕ್ಷ್ಮಿ ಬರ್ತಾ ಇದ್ದಾರೆ, ಹೋಗು ನಿಮ್ಮ ಅಮ್ಮ ಮತ್ತು ನಿಮ್ಮ ಮಾವನಿಗೆ ಎಲ್ಲರಿಗೂ ಹೇಳು, ನಮ್ಮನೆಗೂ ಒಂದು ಹುಡುಗಿ ಬರ್ತಾ ಇದ್ದಾಳೆ ಅಂತ ಮಯೂರಕ್ಕೆ ಹೇಳ್ತಾನೆ. ಆಗ ಕಾತ್ಯಾಯಿನಿ ಮಗಳು ಹೇಳ್ತಾರೆ, ಹಬ್ಬ ಈಗ ನನಗೆ ಸಮಾಧಾನ ಆಯಿತು ಅಂತ ಮುತ್ತು ಹೇಳ್ತಾರೆ. ಫಸ್ಟ್ ಟೈಮ್ ನಮ್ಮ ಮನೆಗೆ ಒಂದು ಹುಡುಗಿ ಬರ್ತಾ ಇರೋದು, ಅದೇನೋ ಮಂಗಳಾರತಿ ಮಾಡ್ತಾರಲ್ಲ ಅದನ್ನೊಂದು ಮಾಡು ಅಂತ ಹೇಳ್ತಾರೆ. ಆವಾಗ ಕಾತ್ಯಾಯಿನಿ ಮಗಳು ಹೇಳ್ತಾಳೆ, ಅಯ್ಯೋ ಮಾವ ಅದು ಮಂಗಳಾರತಿ ಅಲ್ಲ ಆರತಿ, ಅದ್ರ ಬಗ್ಗೆ ನನಗೂ ಗೊತ್ತಿಲ್ಲ, ಸರಿ ನಾನು ಹೋಗಿ ತಿಳ್ಕೊಂಡು ಬರ್ತೀನಿ ಅಂತ ಹೇಳ್ತಾರೆ. ಸರಿ ಇನ್ನೇನು ಅವರು ಬರೋ ಟೈಮ್ ಆಯಿತು, ಹೋಗು ತಿಳ್ಕೊಂಬ ಅಂತ ಹೇಳ್ತಾರೆ. ಕಾತ್ಯಾಯಿನಿ ಮಗಳು ಅಲ್ಲಿಂದ ಬರ್ತಾಳೆ. ಈ ಕಡೆ ಕ್ಯಾಂಟೀನ್ ಹತ್ರ ನಟರಾಜ್ ಅಣ್ಣ ಟೀ ಮತ್ತು ಬನ್ ಕೇಳ್ತಾ ಇರ್ತಾನೆ ಜೈರಾಮನ ಹತ್ರ. ಅಷ್ಟೊತ್ತಿಗೆ ನಟರಾಜ್ ಅಲ್ಲಿಗೆ ಬರ್ತಾನೆ. ಬಂದ ತಕ್ಷಣ ಒಂದು ಟೀ ಎರಡು ಬನ್ ಕೇಳ್ತಾನೆ. ಅಷ್ಟೊತ್ತಿಗೆ ಜಯರಾಮ ಹೇಳ್ತಾನೆ, ಏನಣ್ಣ ಎರಡು ಬನ್ ತಗೊಳ್ತಿದ್ದೀರಾ, ಮನೇಲೇನು ಊಟ ಮಾಡಲ್ವಾ ಅಂತ ಕೇಳಿದಾಗ, ಊಟ ನನಗೇನೆ ಅದು, ಒಂದು ನನಗೆ ಇನ್ನೊಂದು ನಾಯಿಗೆ ಅಂತ ಹೇಳ್ತಾನೆ. ನಿಮ್ಮನೇಲಿ ನಾಯಿ ಇಲ್ಲ ಅಲ್ಲ ಅಂದಾಗ ಅವರ ಅಣ್ಣ ಅಲ್ಲೇ ಕೂತಿರ್ತಾರೆ, ಅವರನ್ನ ತೋರಿಸ್ತಾನೆ. ಅಷ್ಟೊತ್ತಿಗೆ ನಟರಾಜ್ ಅಣ್ಣ ಹೇಳ್ತಾನೆ, ನೀನು ಕಾಲು ಕೆರ್ಕೊಂಡು ಜಗಳ ಬರ್ತಿದ್ಯಾ, ಸುಮ್ಮನೆ ಇದ್ದರೆ ಸರಿ ಅಂತ. ಆವಾಗ ಜಯರಾಮ್ ಹೇಳ್ತಾನೆ, ಅಣ್ಣ ಇಲ್ಲಿ ಜಗಳ ಮಾಡಬೇಡಿ, ಸುಮ್ಮನೆ ಇರಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ನಟರಾಜ್ ಅಣ್ಣ ಟೀ ಬನ್ ತಿಂದು ದುಡ್ಡು ಕೊಟ್ಟು ಹೋಗ್ತಿರ್ತಾನೆ. ಅಷ್ಟೊತ್ತಿಗೆ ನಟರಾಜ ಹೇಳ್ತಾರೆ, ತಗೊಳ್ಳೋ ಬಂದು ತಿನ್ನು ಅಂತ ಹೇಳ್ತಾನೆ. ಇವನಿಗೆ ಸಿಟ್ಟು ಬರುತ್ತೆ, ಯಾಕೋ ಹೀಗಾಡ್ತಿದ್ಯಾ ಅಂದಾಗ, ನೀನು ಅವತ್ತು ಹೇಳಿದ್ದೆಲ್ಲ ನನ್ನ ಮನೆಗೆ ಯಾರೂ ಹೆಣ್ಣು ಕೊಡಲ್ಲ, ನನ್ನ ಮಕ್ಕಳಿಗೆ ಮದುವೆ ಆಗಲ್ಲ ಅಂತ ಹೇಳ್ತಿದ್ದೆಲ್ಲ, ಈಗ ನಿನ್ನ ಮೀಸೆನ ನೀನು ಬೋಳ್ಸು ಅಂತ ಹೇಳ್ತಾನೆ. ನಾನು ಯಾಕೋ ಮೀಸೆ ಬೋಳಿಸ್ಬೇಕು ಅಂದಾಗ, ನಿಂಗೆ ಆ.
ನೀನು ಅವತ್ತು ಹೇಳಿದ್ದೆಲ್ಲ ನನ್ನ ಮಗನಿಗೇನಾದ್ರು ಹೆಣ್ಣು ಸಿಕ್ಕಿದ್ರೆ ಮೀಸೆ ಬೋಳ್ಸ್ತೀನಿ ಅಂತ, ಈಗ ನನ್ನ ಮಗಳ ಮಗನಿಗೆ ಹೆಣ್ಣು ಸಿಕ್ಕಾಯಿತು, ಮದುವೆನೂ ಆಯಿತು, ಅವನೀಗ ಹೆಂಡ್ತಿನ ಕರ್ಕೊಂಡು ಬರ್ತಿದ್ದಾನೆ, ನೀನು ಮೀಸೆ ಬೋಳ್ಸು ಅಂತ ನಟರಾಜ ಅವ್ರ ಅಣ್ಣಂಗೆ ಹೇಳ್ತಾನೆ. ಅಲ್ಲಿದ್ದವನೊಬ್ಬ ಕೇಳ್ತಾನೆ, ಮದುವೆ ಅಂದರೆ ಸುಮ್ಮನೆನಾ ಅಣ್ಣ, ಇದೆಲ್ಲ ಸುಮ್ಮನೆ ನಾವು ನಂಬಲ್ಲ ಅಂದಾಗ ನಿಮ್ಮನ್ನು ನಂಬಿಸಿ ಏನಾಗಬೇಕಿಲ್ಲ, ನನ್ನ ಸೊಸೆನ ಈಗ ನನ್ನ ಮಗ ಕರ್ಕೊಂಬರ್ತಾನೆ, ನೀವೆಲ್ಲ ನೋಡಿ ಅವಾಗ ಗೊತ್ತಾಗುತ್ತೆ ಅಂತ ಹೇಳ್ತಾನೆ. ಆಮೇಲೆ ಚಿದಂಬರ ಬಾರೋ ಡ್ಯಾನ್ಸ್ ಮಾಡೋಣ ಅಂತ ಕರೀತಾನೆ. ಅವ್ನು ಬರೋದೇ ಇಲ್ಲ, ಸಿಟ್ಟಾಗಿ ನಿಂತ್ಕೊಂಡಿರ್ತಾನೆ. ಯಾಕೋ ತಮ್ಮನ ಜೊತೆ ಡ್ಯಾನ್ಸ್ ಮಾಡೋದೇನಾರು ನಿನಗಾಗಲ್ವನೋ ಅಂತ ಹೇಳಿ ಕುಣಿತಿರ್ತಾನೆ. ಅಷ್ಟೊತ್ತಿಗೆ ಜಯರಾಮಿಗೆ ಹೇಳ್ತಾನೆ, ಸೌಂಡ್ ಸ್ವಲ್ಪ ಜಾಸ್ತಿ ಇಡು ಅಂತ. ನಟರಾಜ ಖುಷೀಲಿ ಅಲ್ಲೇ ಕ್ಯಾಂಟೀನ್ ಮುಂದೆ ಡ್ಯಾನ್ಸ್ ಮಾಡ್ತಿರ್ತಾನೆ. ನಟರಾಜ ಕೊನೆಗೆ ಸರಿ ನನ್ನ ಜೊತೆ ಡ್ಯಾನ್ಸ್ ಮಾಡಲ್ಲ, ಸರಿ ಈ ಬನ್ನಾರು ತಿಂದು ಸಾಯಿ ಅಂತ ಹೇಳಿ ಚಿದಂಬರಕ್ಕೆ ಹೇಳಿ ಅಲ್ಲಿಂದ ನನಗೆ ಕೆಲಸ ಇದೆ ಅಂತ ಹೋಗ್ತಾನೆ. ಚಿದಂಬರಂಗೆ ಸಿಟ್ಟು ಬಂದು ಅಲ್ಲಿಂದ ಅವನು ಹೋಗ್ತಾನೆ. ಈ ಕಡೆ ಮುತ್ತು ಆರತಿಗೆಲ್ಲ ರೆಡಿ ಮಾಡಿಕೊಂಡು ಆರತಿ ರೆಡಿ ಅಂತಾನೆ. ಅಷ್ಟೊತ್ತಿಗೆ ಭಾರತಿ ಇದ್ದವಳು ಭಾರತಿನೂ ರೆಡಿ ಅಂತ ಬರ್ತಾನೆ. ಆಮೇಲೆ ಮಾವ ಈ ಥರ ಸರಿ ಇಡೋದು ಅಂತ ಅವಳು ಹೇಳ್ತಿರ್ತಾಳೆ. ಅಷ್ಟೊತ್ತಿಗೆ ಮಯೂರ ಬಂದು ಅಣ್ಣ ಇನ್ನು ಅಣ್ಣ ಇನ್ನೊಂದು ಐದು ನಿಮಿಷದಲ್ಲಿ ಬರ್ತಾನಂತೆ ಅಂತ. ಅಯ್ಯೋ ಹೌದಾ, ಹಾಗಾದರೆ ಇಲ್ಲಿ ಯಾರು ಹೆಣ್ಮಕ್ಳು ಇಲ್ವಲ್ಲ ಅಂತ ಯೋಚನೆ ಮಾಡ್ತಿರ್ತಾರೆ. ಅಷ್ಟೊತ್ತಿಗೆ ಅಲ್ಲಿದ್ದವನು ಹೇಳ್ತಾನೆ, ಭಾರತಿ ಇದ್ದಾಳಲ್ಲ ಅಂತ. ಸರಿ ಸರಿ ಭಾರತಿ ನೀನೇ ಆರತಿ ಮಾಡು ಅನ್ನಾಗ, ಸರಿ ಮಾವ ನೀನು ಹೇಳೋದೆಷ್ಟ ನಾನು ಮಾಡೋದೆಷ್ಟ ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಮುತ್ತುಗೆ ಅವ್ರ ಅಮ್ಮ ನೆನಪಾಗ್ತಾರೆ. ಬೇಡ ಬೇಡ ನಿಮ್ಮ ಅಮ್ಮಂಗೆ ಗೊತ್ತಾದರೆ ಅಷ್ಟೇ ಬೇಡ ಬಿಡು ಅಂತ ಹೇಳ್ತಾರೆ. ಅಯ್ಯೋ ಅಮ್ಮಂದು ಯಾವಾಗಲೂ ಇದ್ದಿದ್ದೇ ಮಾವ, ಕೊಡು ನಾನೇ ಮಾಡ್ತೀನಿ ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಮುತ್ತು ಸರಿ ಇದು ಹಚ್ಚೋಕ್ಕೆ ಬೆಂಕಿಪಟ್ಟಣ ಬೇಕಲ್ಲ, ನಾನು ಹೋಗಿ ತರ್ತೀನಿ ಅನ್ನೋಷ್ಟೊತ್ತಿಗೆ ಅವ್ನು ತಂದು ಹೊರಗೆ ತರ್ತಾನೆ. ಅಷ್ಟೊತ್ತಿಗೆ ಹರಿ ಮತ್ತು ಚಂದನ ಅಲ್ಲಿ ಬರ್ತಾರೆ. ಹರಿ ಮತ್ತು ಚಂದನ ಆಶ್ಚರ್ಯದಿಂದ ಜನಗಳನ್ನೆಲ್ಲ ನೋಡ್ತಿರ್ತಾನೆ. ಹರಿ ಮನಸ್ಸಲ್ಲಿ ಹೇಳ್ತಾಳೆ, ಇನ್ವಿಟೇಷನ್ ಕರೆದ್ರೂ ಇಷ್ಟು ಜನ ಬಂದಿಲ್ಲ, ನೋಡಿದರೆ ಇಷ್ಟು ಜನ ಬಂದಿದ್ದಾರಲ್ಲ ಅಂತ ಚಂದನ ಹೇಳ್ತಾಳೆ. ಅಲ್ಲ ಇವರೆಲ್ಲ ಯಾಕೆ ಹೀಗೆ ನೋಡ್ತಿದ್ದಾರೆ ಅಂದಾಗ ಹರಿ ಹೇಳ್ತಾನೆ, ಹೊಸ ಗಂಡ ಹೆಂಡತಿ ಅಲ್ಲ ಹಾಗೆ ಅಂದಾಗ ಹಾಂ ಅಂತ ಆಶ್ಚರ್ಯವಾಗಿ ನೋಡ್ತಾಳೆ. ಹರಿ ಹೇಳ್ತಾನೆ, ಮತ್ತೆ ತಾಳಿ ಕಟ್ಕೊಂಡು ಕರ್ಕೊಂಬಂದರೆ ಹುಡುಗಿ ಹೇಗಿದ್ದಾಳೆ ಅಂತ ನೋಡ್ತಾರಲ್ವ, ಇವರಿಗೆಲ್ಲ ಯಾರು ಹೇಳಿದ್ದು ಅಂತ ಚಂದನ ಕೇಳ್ತಾಳೆ. ನಾನಂತೂ ಹೇಳಲಿಲ್ಲ, ಹೇಗೋ ಗೊತ್ತಾಗಿದೆ ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಮಯೂರ ಬರ್ತಾನೆ. ಮಯೂರ ಬಂದು, ಅಣ್ಣ ನೀನು ಯಾಕೆ ಇವ್ರನ್ನೆಲ್ಲ ನೋಡ್ತಾ ಇದ್ದೀಯಾ, ಬಾ ಅಣ್ಣ ಅದಕ್ಕೆ ಬನ್ನಿ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಹರಿ ಲಗೇಜ್ನ ತಗೊಳ್ತಾನೆ. ಬೇಡ ನಾನೇ ಲಗೇಜ್ನ ಇಟ್ಕೊಳ್ತೀನಿ ಅಂತ ಚಂದನ ಹಿಡಿತಾಳೆ. ಆವಾಗ ಜನ ಎಲ್ಲ, ಓ ಹುಡುಗಿ ಭಾರಿ ಚೆನ್ನಾಗಿದ್ದಾಳೆ ಕಣೆ, ಶ್ರೀಮಂತರ ಮನೆ ಹುಡುಗಿನೇ ಬುಟ್ಟಿಗೆ ಹಾಕ್ಕೊಂಡಿದ್ದಾನೆ ಅಂತ ಅಲ್ಲಿದ್ದವರೆಲ್ಲ ಮಾತಾಡ್ತಿರ್ತಾರೆ.
ಆ ಕಡೆ ಕಾತ್ಯಾಯಿನಿ ಚಿದಾನಂದ ಇಷ್ಟು ಚೆನ್ನಾಗಿದ್ದಾಳಲ್ಲ, ಈ ಕೇಡ್ಕಾಲಿ ಈ ಮನೆಗೆ ಬರಬೇಕಿತ್ತ ಇವಳು, ಈ ಮನೇಲಿ ಹೆಂಗಿರ್ತಾಳೋ ಏನೋ ಅಂತ ಅವರು ಒಂಥರ ಮಾತಾಡ್ತಿರ್ತಾರೆ. ಅಷ್ಟೊತ್ತಿಗೆ ಚಂದನ ಮತ್ತು ಹರಿ ಬರೋಷ್ಟೊತ್ತಿಗೆ ಮಯೂರ್ ಹೇಳ್ತಾರೆ, ಹೇಗಿದೆ ಅರೇಂಜ್ಮೆಂಟ್ ಅಣ್ಣ ಅಂದಾಗ, ಹಾಂ ಸೂಪರಾಗಿದೆ, ಇನ್ನೇನಣ್ಣ ಇನ್ನೂ ತುಂಬ ಇದೆ ಅಂತೇಳಿ ಅವಳು ಬರೋಷ್ಟೊತ್ತಿಗೆ ಸಾಂಗ್ ಹಾಕ್ತಾರೆ. ಸಾಂಗ್ ಹಾಕಿ ಪಟಾಕಿ ಎಲ್ಲ ಹೊಡಿತಾರೆ. ಮುತ್ತು ಹೇಳ್ತಾನೆ, ಹರಿ ಬನ್ನಿ ಆರತಿ ಮಾಡ್ತೀನಿ ಅಂತ. ಅಷ್ಟೊತ್ತಿಗೆ ಭಾರತಿ ಆರತಿ ಮಾಡೋಕ್ಕೆ ಹೋಗ್ತಾಳೆ. ಕಾತ್ಯಾಯಿನಿ ಬಂದು ಆರತಿ ತಟ್ಟೆನ ದೂರ ಎಸಿತಾಳೆ. ಇಷ್ಟು ಇವತ್ತಿನ ಸಂಚಿಕೆಯಲ್ಲಿ ನಡೆದಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.